ಮಾಧವ್ ಸರ್ ನಮಸ್ತೆ, ಆರಾಮಿದ್ದೀರಾ?
ನಮಸ್ಕಾರ. ಹಾಂ, ಚೆನ್ನಾಗಿದೆ.
ನಾವು ನೀವು ನಮ್ಮ ಕ್ಯಾಮ್ರಾಗೆ ಲೆನ್ಸ್ ಸಿಗೋದೇ ಅಪರೂಪ, ಇವತ್ತು ಹಿಡ್ದಾಕ್ಬಿಟ್ವಿ ನಿಮ್ಮನ್ನ ಕೆಂಗಲ್ ಜಾತ್ರೆಯಲ್ಲಿ.
ಇಲ್ಲ, ಕೆಲಸಗಳಿರ್ತಾವಲ್ಲ.
ಏನು ಸರ್ ಇವತ್ತು ಜಾತ್ರೆಗೆ ಅಂದರೆ ಬರ್ತಿರ್ತೀರಾ?
ಹಾಂ, ಅದೇ ಏನಿಲ್ಲ, ಇಲಾಖೆಯವರು ಒಂದು ಒಳ್ಳೆ ಕ್ಯಾಲೆಂಡರ್ ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಎಲ್ಲ ನಾವು ಸಹಯೋಗದಿಂದ, ರೈತರ ಸಹಯೋಗ ಎಲ್ಲ ಪಿಕ್ಚರಿಂದ, ಸೊ ಅದನ್ನೆಲ್ಲ ಹಂಚೋಣ ಅಂತ ಬಂದಿದ್ದೀವಿ, ಇನ್ನೇನಿಲ್ಲ.
ಹಾಂ ಹಾಂ ಹೌದಾ ಸರ್? ತೋರಿಸಿ ಸರ್ ಒಂದ್ಸರಿ. ಹಾಂ ಹಾಂ ಹಾಂ
ಸೊ ಇದು
ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿ ಮಾಡಿದ್ದಾರೆ, ಅದಕ್ಕೇ ಎಲ್ಲ ಹಿಂದೇನು
ಹಾಂ ಓಕೆ ಓಕೆ. ಇಲ್ಲಿ ರೈತರಿಗೆ ಒಂದಷ್ಟು ಓಕೆ.
ರೈತರಿಗೂ ಒಂದಷ್ಟು ಇರಲಿ ಅಂತಂದ್ಬಿಟ್ಟು. ಹ್ಞೂ
ಹಾಂ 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 ಹಾಂ
ಸೊ ಈಗ ಅದನ್ನು ಒಂದು ಕೆಲವು ಒಂದು ಒಳ್ಳೊಳ್ಳೆ ಬ್ರೀಡರ್ಸ್ ಇರ್ತಾರೆ ಇಲ್ಲಿ ಸುಮಾರು ಜನಕ್ಕೆ, ಅವ್ರಿಗೆಲ್ಲ ಕೊಡೋ ಕೊಟ್ಟು ಅವ್ರಿಗೂ ಒಂದು ಸಹಯೋಗದ ಜೊತೆಲಿ ಆಗಲಿ ಅಂತಂದ್ಬಿಟ್ಟು.
ಓಕೆ. ಹಾಂ ಓಕೆ ಓಕೆ ಹಾಂ
ಸೊ ಹಂಗಾಗಿ ಈ ವರ್ಷ ಒಂದು ಹೊಸ ತಿರುವನ್ನು ತಗೊಂಡಿದ್ದೀವಿ.
ಹಾಂ ಹಾಂ
ನಾಟಿ ರಾಸುಗಳ ಮೇಲೆ ಗೌರ್ಮೆಂಟು ಕ್ಯಾಲೆಂಡರ್ ಮಾಡಬೇಕು ಅಂತ ನಮಗೆ ತುಂಬ ಮೊದಲಿಂದ ಇಚ್ಛೆ ಇತ್ತು.
ಹಾಂ ಹಾಂ
ಅದಕ್ಕೆ ಅಲ್ಲಿಂದನೂ ಅಧಿಕಾರಿಗಳು ಸಹಯೋಗ ಮಾಡಿ Karnataka livestock development agency, ಜಾನುವಾರು ಸಂಸ್ಥೆ ಅದು, ಅಭಿವೃದ್ಧಿ ಸಂಸ್ಥೆ, ಕರ್ನಾಟಕ ಜಾನುವಾರು ಅಭಿವೃದ್ಧಿ ಸಂಸ್ಥೆ ಪರವಾಗಿ ಇದು ಬಿಡುಗಡೆ ಆಗಿದೆ.
ಹಾಂ okay. ಹಾಂ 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 ಓಕೆ.
ಸುಮಾರು ಜನ ಒಂದ್ಗೂಡುವಂಗೆ, ಅಂದರೆ ರೈತರು ಮತ್ತು ಡ ಇಲಾಖೆಯವರು ಒಂದ್ಗೂಡುವಂಗೆ ಆಗಿದೆ ಇದು.
ಹಾಂ ಒಳ್ಳೆ ಒಳ್ಳೆ ಇದು ಸರ್.
ಹೌದು.
ಸೊ ನೀವು ಕೂಡ ಅದಕ್ಕೆ ಭಾಳ ಪ್ರಯತ್ನ ಪ
ಸೊ ಈ ಜಾತ್ರೆನೂ ಅಷ್ಟೇ, ಕೆಂಗಲ್ ಜಾತ್ರೆನೂ ಸುಮಾರು ಎಲ್ಲ ಏನೋ ಫೇಮಸ್ ಅಲ್ಲ, ಅದಕ್ಕೆ ನಾವು ವರ್ಷ ಹೆಸರುವಾಸಿ ಜಾತ್ರೆ, ಅದಕ್ಕೆ ಫಸ್ಟು ಇಲ್ಲೇ ಬಂದಿದ್ದು ಒಂಥರ.
ಹೌದೌದು, ಭಾಳ ಹೆಸರುವಾಸಿ ಇದು. ಹಾಂ ಇಲ್ಲಿ ಒಳ್ಳೊಳ್ಳೆ ಬ್ರೀಡರ್ಸ್ ಬರ್ತಾರೆ.
ಹಾಂ, ಒಳ್ಳೆ ಬ್ರೀಡರ್ಸ್ ಬರ್ತಾರೆ ಇಲ್ಲಿ ಸುಮಾರು.
ಹೌದೌದು.
ಆಮೇಲೆ ರೈತರು ಬ್ರೀಡರ್ನ ನಾವು ಪ್ರಮೋಟರ್ ಮಾಡಬೇಕು, ಆಯಿತಾ.
ಹಾಂ
ಪ್ರೈವೇಟ್ ಬ್ರೀಡಿಂಗ್ ಇರಬೇಕು, ಖಾಸಗಿಯವರು, ಯುವಕರು, ಸುಮಾರು ಜನ ಯುವಕರು ಇದ್ರಲ್ಲಿ ಭಾಗವಹಿಸಿದ್ದಾರೆ.
ಹಾಂ ಕರೆಕ್ಟ್.
ಅದು ತುಂಬ ನಮ್ಗೆ ಖುಷಿ ತರ್ತಾ ಇದೆ.
ಹಾಂ ಹಾಂ ಹೌದೌದು.
ನಾವೊಂದು ಹತ್ತು ಹದಿನೈದು ವರ್ಷದಿಂದ ಇದೇ ಫೀಲ್ಡ್ನಲ್ಲಿ ಇದ್ದವ್ರಿಗೆ ಯುವಕರು ಮುಂದೆ ಬಂದರೆ ತಾನೇ ನಾವು ಮುಂದೆ ಬರೆಯೋಕ್ಕಾಗೋದು.
ಹಾಂ ಹೌದೌದು.
ಅದೊಂದು ತುಂಬ ಖುಷಿ ಆಗ್ತಾಯಿದೆ.
ಹಾಂ
ಎಲ್ಲ ಇದು ಜ ಹಿಂದಿನ ಕಾಲದಿಂದನೂ ಜಾತ್ರೆ ಬಂದಿರ್ಬೋದು, ಆದರೆ ಈಗ ಆ್ಯಕ್ಟಿವಿಟಿ ಜಾಸ್ತಿ ಆಗಿದೆ, ಅದು ಮುಖ್ಯ.
ಕರೆಕ್ಟು ಕರೆಕ್ಟು. ಹಾಂ ಸಂಸ್ಥೆ ಇದು ಏನು ಚಟುವಟಿಕೆಗಳು ವಿಸ್ತಾರ ಆಗ್ತಾ ಇದೆ.
ನಮ್ದು ಇಷ್ಟೇ, ನಾವು ಶುರು ಮಾಡಿದ್ದು ಎರಡು ಸಾವಿರದ ಏಳರಿಂದ ಬರೀ ಹಳ್ಳಿಕಾರದ ಮೇಲೇ ಶುರು ಮಾಡ್ಕೊತು.
ಹಾಂ
ಇವಾಗ ನಿಮಗೆಲ್ಲ ಗೊತ್ತಲ್ಲ, ನೀವೆಲ್ಲ ನೀವೆಲ್ಲ ಒಂದು ಇಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ದೀರಾ.
<laughs>
ಹಾಗೆಯೇ ನಾವು ಒಂಥರ ಚಟುವಟಿಕೆ ಮಾಡಿ ರೈತರಿಗೇ ಎಲ್ಲ ಬಿಟ್ಕೊಡ್ಬೇಕು ಅಂತ ನಮ್ದು ಆಸೆ ಕೊನೆಗೆ.
ಹಾಂ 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 ತಮ್ಮದು ಮೊಬೈಲ್ ನಂಬರು ಸರ್ ಹೇಳಿ ಸರ್.
ಓಕೆ ಸರ್, ಸಿಕ್ಕಣ. ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಒಂದು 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 ಏಳು ಸೊನ್ನೆ double nine double zero five triple one seven zero.
ಹಾಂ ನಮ್ಮ ನಮ್ಮ ವೀಕ್ಷಕರು ಏನಾದರೂ ವಿವರ ಬೇಕೋ ನಿಮಗೆ ಕರೆ ಮಾಡ್ತಾರೆ ನಿಮಗೆ.
ಹಾಂ, ಮಾಡಿ.
ಆಯ್ತು ಸರ್, ನಮಸ್ಕಾರ ಸರ್. ಸರ್ ಇವರೇ ಸರ್ ಎಲ್ಲ ಇಲ್ಲಿ ಪ್ರೋತ್ಸಾಹ ಮಾಡ್ತಾ ಇರೋದು ಟ್ರಸ್ಟ್ ಅವರೇ. ಹಾಂ ಬನ್ನಿ ಸರ್, ಬನ್ನಿ ಸರ್, ಕೊಡಿ ಕೊಡಿ ಒಂದು ಕೊಡಿ. ತೋರಿಸಿ ಸರ್ ಇದು ಒಂದ್ಸರಿ. ಹಾಂ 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 ಜಾನುವಾರು ಅಭಿವೃದ್ಧಿ ಸಂಸ್ಥೆ ಅವರು. ಹಾಂ ಕೊಡಿ ಸರ್.
ಆಗತ್ತೆ ಇಟ್ಕೊಳಕ್ಕೆ?
ಇಲ್ಲಿ ತೋರಿಸಿ, ಇಲ್ಲಿ ತೋರಿಸಿ. ಓಪನ್. ಹಾಂ ಹಂಗೆ ಹಿಂಗಿರಲಿ.
ಇಟ್ಕೊಳ, ಇಲ್ಲಿ ಇಟ್ಕೊ, ಇಲ್ಲಿ
ಮೇಲೆ ಹಿಡ್ಕೊ, ಹಿಂಗೆ ಹಿಡ್ಕೊ, ಹಿಂಗೆ. ಒಂದು ಫೋಟೋ ತಗೊಳ್ಳಿ ಸರ್.
ತೆಗ್ರ ಫೋಟೋ.
ಹಾಂ ತಗೊಳ್ಳಿ. ಇರಿ ಇರಿ. ಹಾಂ ಹಂಗೆ ಇರಲಿ. ಅವ್ರಿಗೆ ಮಾತು ಕೇಳೋದು ಅವನು.
ಹ್ಮ್
ಹಾಂ ಚಿಕ್ಕ ಇದ್ರಿಂದ ಅವರೇ ಇದ್ದಾರೆ.
ಇದು ಆ ಕಡೆ ಅಣ್ಣ, ಉತ್ತರ ಕರ್ನಾಟಕ ಕಡೆ ಇದಾನೆ ಓದಿದ್ದು.
ಇಲ್ಲ ಇಲ್ಲ, ಇದು ಮರಳವಾಡಿ,
ಮುರಳವಾಡಿದ.
ಇದು ಮರಳವಾಡಿ, ಅದು ಬಂದು ಮಳೆಗಾಲು.
ಹಾ ಹಾ
ಅದು ಹೋದ ವರ್ಷದ ಸಂಕ್ರಾಂತಿ.
ಹಾ ಹಾ.
ಇಟ್ಕೋಣ
ಏ ಆಯ್ತು ಬಾರ, ಆಮೇಲೆ ಹಾಕ್ತೀನಿ.
ಬನ್ನಿ.
ಇಟ್ಕೊಳ್ಳೋಣ ಅದು.
ಅಯ್ಯೋ, ನಾವು ನಾಟಿ ರಾಸು. ಹಾ ಹಾ ಎಲ್ಲ ಕೂತ್ಕೊಬಿಡ್ರಿ.
ಇವ್ರು ಭಾಳ ಹೆಸರುವಾಸಿ ಬ್ರೀಡರ್ ಇವರು.
ಹಾ, ಹೆಸರು?
ಹಾಂ ಎಲ್ಲ ಜಾತ್ರೆಗೂ ಬರ್ತಿರ್ತಾರೆ ಚಿಕ್ಕತಮ್ಮಯ್ಯರು ಅಂತ.